ಹಾಯ್, ಹೆಲೋ, ನೋಡೋಣ ಏಂಜಲಿಂದ ಏನು ಮೆಸೇಜ್ ಇದೆ ಅನ್ನೋದನ್ನು ನೋಡೋಣ ಇವತ್ತು. Okay, thank you so much, thank you. Take action, action ತಗೊಳ್ಳೋದಕ್ಕೆ ಹೇಳ್ತಾ ಇದ್ದಾರೆ ನಿಮಗೆ. ಓಕೆ, ಸೊ ರೈಟ್ ನಾವು ಯಾವ ಸಿಚುವೇಷನಲ್ಲಿ ಇದ್ದೀರಾ ನೋಡಿ, ಅಲ್ಲಿ ಆ್ಯಕ್ಷನ್ನ ತಗೊಳ್ಳೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಓಕೆ, don't stop, ಆ್ಯಕ್ಷನ್ನ ತಗೊಳ್ಳಿ, don't stop, don't give up, don't stop. So ನೀವು ಜೀವನದಲ್ಲಿ ಏನು ಆಗಬೇಕು, ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ನೋಡಿ, don't stop, stop ಆಗಬೇಡಿ, ಮುಂದೆ ಹೋಗಿ. Okay, don't give up. Improving health. Okay, so right ನಾವು ಯಾರಾದರೂ ಹೆಲ್ತ್ ರಿಲೇಟೆಡ್ ಏನಾದರೂ ಇಶ್ಯೂ ಇದ್ದರೆ ಅದರಲ್ಲಿ ನಾನು ಇಂಪ್ರೂವ್ಮೆಂಟನ್ನು ನೋಡ್ತಾ ಇದ್ದೀನಿ. ಸೊ ಏಂಜಲ್ ಇಲ್ಲಿ ಹೇಳ್ತಾ ಇದ್ದಾರೆ, ಸೊ ಗಿವ್ ಅಪ್ ಮಾಡಬೇಡಿ, ಆ್ಯಕ್ಷನ್ನ ತಗೊಳ್ಳಿ ಆ್ಯಂಡ್ ನಿಮ್ಮ ಹೆಲ್ತಲ್ಲಿ ಇಂಪ್ರೂವ್ಮೆಂಟ್ ಬರ್ತಾ ಇದೆ. ಓಕೆ, ರಿಮೈನ್ ಪಾಸಿಟಿವ್. ಸೊ ಆದಷ್ಟು ಪಾಸಿಟಿವ್ ಆಗಿರೋದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆ, ನೀವೆಷ್ಟು ಪಾಸಿಟಿವ್ ಆಗಿರ್ತೀರಾ ನೋಡಿ ಅಷ್ಟು ಒಳ್ಳೆಯದು. ಓಕೆ, ರೈಟ್ ನಾವು ಯಾವ ಸಿಚುವೇಶನ್ ಇಲ್ಲಿ ಯಾವ ಸಿಚುವೇಶನಲ್ಲಿ ಇದ್ದೀರಾ ನೋಡಿ, ಅಲ್ಲಿ ಪಾಸಿಟಿವ್ ಆಗಿ ಇರೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. Communicate clearly. So okay, so right ನಾವು ಯಾವೊಂದು ಸಿಚುವೇಶನ್ ನೀವು ಅಲ್ಲಿ ಇದ್ದೀರಾ ನೋಡಿ, ಅಲ್ಲೂ ಕೂಡ ಕಮ್ಯುನಿಕೇಟ್ ಕ್ಲಿಯರ್ಲಿಯಾಗಿ ಕಮ್ಯುನಿಕೇಟ್ ಮಾಡೋದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆ, ಸೊ ಏನು ಕೇಳ ಹೇಳಬೇಕು ಅಂತ ಇದ್ದೀರಾ ನೋಡಿ, ಅದನ್ನು ಸರಿಯಾಗಿ ಹೇಳೋದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆ ಓಕೆ ಮೇ ಬಿ ಕೆಲವರಲ್ಲಿ ಡಾಕ್ಟ್ರನ್ನ ಚೇಂಜ್ ಮಾಡಬೇಕು ಅನ್ನೋ ಒಂದು ಸಿಚುವೇಷನಲ್ಲಿ ಇರಬಹುದು. ಆ್ಯಕ್ಷನ್ನ ತಗೊಳ್ಳೋದಕ್ಕೆ ಹೇಳ್ತಾ ಇದ್ದಾರೆ. ಪರ್ಫೆಕ್ಟ್ ಟೈಮಿಂಗ್, ಇವಾಗ ಸರಿಯಾದ ಸಮಯ ಮುಂದೆ ಹೋಗೋದಕ್ಕೆ, ನೀವು ಅಂದ್ಕೊಂಡಿರುವಂತಹ ಕೆಲಸಗಳನ್ನು ಮಾಡೋದಕ್ಕೆ. ಓಕೆ, you are ready, ನೀವು ರೆಡಿ ಇದ್ದೀರಾ, ನೀವು ರಿಸೀವ್ ಮಾಡೋದಕ್ಕೆ ರೆಡಿ ಇದ್ದೀರಾ. ಓಕೆ, ಬೇರೇನಿದೆ angels? Get more information. So right ನಾವು ಯಾವ ಸಿಚುವೇಷನಲ್ಲಿ ಇದ್ದೀರಾ ನೋಡಿ, ಅಲ್ಲಿ ಇನ್ನಷ್ಟು ಇನ್ಫಾರ್ಮೇಷನ್ ತೊಗೊಳ್ಳುವಂಥ ಅವಶ್ಯಕತೆ ಇದೆ. ಸೊ ಇಲ್ಲಿ ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಗೆಟ್ ಮೋರ್ ಇನ್ಫಾರ್ಮೇಷನ್. ಸೊ ನಿಮಗೋಸ್ಕರ ಆಪರ್ಚುನಿಟಿ ವೆಯ್ಟ್ ಮಾಡ್ತಾ ಇದೆ. ಓಕೆ, ನಿಮಗೋಸ್ಕರ ಆಪರ್ಚುನಿಟಿ ವೆಯ್ಟ್ ಮಾಡ್ತಾ ಇದೆ. ಸೊ ನೆಗೆಟಿವ್ ಎನರ್ಜಿಯಿಂದ ಹೊರಗೆ ಬರೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಆದಷ್ಟು ಪಾಸಿಟಿವ್ ಆಗಿರಿ, ನಿಮ್ಮ ಮೇಲೆ ನಿಮಗೆ ವಿಶ್ವಾಸ ಅನ್ನೋದಿರಲಿ, ದೇವರ ಮೇಲೆ ವಿಶ್ವಾಸ ಅನ್ನೋದಿರ ಇರಲಿ. ಆ್ಯಂಡ್ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಆಸ್ಕ್ your angels, ನಿಮ್ಮ ಏಂಜಲ್ಸಲ್ಲಿ ಏಂಜಲ್ಸಲ್ಲಿ ಹೆಲ್ಪನ್ನು ಕೇಳಿ. ಓಕೆ, ಸೊ ಏಂಜಲ್ಸಲ್ಲಿ ಹೆಲ್ಪನ್ನು ಕೇಳಿದಾಗ ಗೆಟ್ ಮೋರ್ ಇನ್ಫಾರ್ಮೇಷನ್, ಇನ್ನಷ್ಟು ನಿಮಗೆ ಇನ್ಫಾರ್ಮೇಷನ್ ಬರಬಹುದು. ಓಕೆ, ಆ್ಯಂಡ್ ಇನ್ನು ಕೆಲವರು ಇಲ್ಲಿ ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಯಾರನ್ನಾದರೂ ಫೊಗ್ಯೂವ್ ಮಾಡಬೇಕು ಅಂತ ಇದ್ದರೆ ಫೊಗ್ಯೂವ್ ಮಾಡಿ. ಆ್ಯಂಡ್ ಫಸ್ಟ್ ಆಫ್ ಆಲ್ ನಿಮ್ಮನ್ನು ನೀವು ಫೊಗ್ಯೂವ್ ಮಾಡಿ. ಓಕೆ, ಇಲ್ಲಿ let go ಮಾಡೋದಕ್ಕೆ ಕೂಡ ಹೇಳ್ತಾ ಇದ್ದಾರೆ. ಓಕೆ, ಸೊ Let go, ಯಾವುದು ಭಯ ಇದೆ, ಯಾವ ಸ್ಟ್ರೆಸ್ ಇದೆ, ಅದನ್ನೆಲ್ಲ let go ಮಾಡಿ ದೇವರಿಗೆ ಸರೆಂಡರ್ ಆಗ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಆ್ಯಂಡ್ ನಿಮ್ಮ ಜೀವನದಲ್ಲಿ ಹ್ಯಾಪಿ ಔಟ್ಕಮ್ ಅನ್ನೋದು ನೀವು ನೋಡ್ತೀರಾ. Okay, thank you so much, bye.